ನಮಸ್ಕಾರ ವೀಕ್ಷಕರೇ. ಸೊ ಸರ್, ನೀವು ಹೇಳಿದ್ರಿ, ನಿಮ್ಮ ಒಂದಷ್ಟು ಅನುಭವಗಳು ಹೇಳಿದ್ದೀರಾ, ನಮ್ಮ ಮಿಸ್ಸಸ್ಗೂ ಸ್ವಲ್ಪ ಅನುಭವ ಆಗಿದೆ ಅಂತ ಹೇಳಿದ್ರಿ. ಸೊ ಅದು ಯಾವ ರೀತಿಯ ಅನುಭವಗಳು ತಿಳಿಸಿ ನಮ್ಮ ವೀಕ್ಷಕರಿಗೆ.
ಸರ್, ಆ್ಯಕ್ಚುಲಿ ಮೆಡಿಟೇಷನ್ಗಿಂತ ಬರೋದಕ್ಕಿಂತ ಮುಂಚಿನ ಅನುಭವ ಇತ್ತು ಸ್ಟಾರ್ಟಿಂಗ್ ಡೇಸ್ನಲ್ಲಿ. ಸೊ ನನಗನ್ಸುತ್ತೆ ಅವರು ಕೂಡ ಅದೇ ಬೇಸ್ ಬಂದ್ಬಿಟ್ಟು ಹೋದ ಜನ್ಮದಲ್ಲಿ ಯಾವುದೋ ಲಿಂಕ್ ಇದೆ, ಇಲ್ಲಾಂದರೆ ಈ ರೀತಿ ಆಗಲಿಕ್ಕೆ ಚಾನ್ಸಸ್ ಇಲ್ಲ.
ಹ್ಞೂ
ನನ್ನ ಲೈಫ್ ಟರ್ನ್ ಆಗಿದ್ದು ನಾನು tirupati ಹೋದ್ ಬಂದಮೇಲೆ ಅಂತ ನನಗನ್ಸುತ್ತೆ. ಸೊ ನಾನು ಜಾಬ್ ಬಿಟ್ಟಿದ್ದೆ ಒಂದು, ಅದೇ 13 ಇಯರ್ಸ್ ನಾನು ಒಂದೇ ಕಡೆ ವರ್ಕ್ ಮಾಡಿದೆ ಅಂತ ಹೇಳಿದ್ರಲ್ಲ, ಮಧ್ಯದಲ್ಲಿ ಒಂದು 6 ಇಯರ್ಸ್ ಆದಂಗೆ ಜಾಬ್ ಬಿಟ್ಟೆ.
ಹ್ಞೂ ಹ್ಞೂ
ಸೀರಿಯಲ್ ಸಿನಿಮಾ ಅಂತೇಳಿ ಅಲ್ಲದೆ ಒಂದೆರಡು ಸಣ್ಣ ಪುಟ್ಟ ಸೀರಿಯಲ್ ಅದಿದೆ ಆ್ಯಕ್ಟಿಂಗ್ ಅದೆಲ್ಲ ಮಾಡ್ತಾಯಿದ್ದೆ.
ಓಕೆ.
ಸೊ ಆ ಟೈಮಲ್ಲಿ ನನ್ನ ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಒಬ್ಬರು tirupati ಕರ್ಕೊಂಡು ಹೋದರು. ಹೋಗಿ ಬಂದಮೇಲೆ ನನಗೆ ಭಾರಿ ಅಟ್ರಾಕ್ಷನ್ venkateshwara swamy ಮೇಲೆ.
ಹ್ಞೂ
ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನಗೆ venkateshwara swamy ಯಾರು ಅಂತಲೇ ಗೊತ್ತಿರಲಿಲ್ಲ ನಿಜವಾಗ್ಲೂ.
ಹೌದಾ?
ಬೆಂಗಳೂರು ಬಂದಮೇಲೆ ನನಗೆ ಗೊತ್ತಾಗಿರೋದು. ಎಸ್, ಕೊಡಗಿನಲ್ಲಿ ನನ್ನ ಪ್ರಕಾರ ಯಾವುದೇ ಟೆಂಪಲ್ ಇಲ್ಲ,
ಓಕೆ. ಕಾವೇರಿ ಮೇಯ್ನು ಕೊಡಗು.
ಕಾವೇರಿ ಮೇನು.
ಹ್ಞೂ ಹ್ಞೂ
ಸೊ ಹಂಗೆ ಇವ್ರು ಕರ್ಕೊಂಡು ಹೋದ್ಮೇಲೆ ಬಂದಮೇಲೆ ನನಗೆ ಆ ಅಟ್ರಾಕ್ಷನ್. ಸೊ ಯಾವಾಗ ನನ್ನ ವೈಫ್ ಅವರು ನನಗೆ ಸಿಕ್ಕಿದ್ರು, ಅಲ್ಲಿಂದ ಇಬ್ಬರು ಟ್ರಾವೆಲ್ ಮಾಡ್ತಾಯಿದ್ದೆವು. ಅದು ಹೆಂಗೆ ಅಂತಂದರೆ ಪ್ಲ್ಯಾನ್ ಎಲ್ಲ ಮಾಡಲ್ಲ, ನೆಕ್ಸ್ಟ್ ವೀಕ್ ಹೋಗ್ಬೇಕು, ಮುಂದಿನ ತಿಂಗಳು ಹೋಗ್ಬೇಕು, ಅದೆಲ್ಲ ಇಲ್ಲ. ಮೈಂಡಿಗೆ ಅನ್ಸ್ಬಿಡ್ದೆ ನೈಟ್ ನಾಳೆ ಹೋಗ್ಬಿಡೋಣ, ರಜೆ ಇದೆಲ್ಲ ಅಂತ, ಸರಿ ಹತ್ತೀವಿ.
ಓಕೆ.
ಸೊ ಹಂಗೆ ಸ್ಟಾರ್ಟಿಂಗಲ್ಲಿ ನನಗೆ ನೈಟ್ ಇಲ್ಲಿಂದ ಹೋಗಿ ಮಾರ್ನಿಂಗ್ ರೀಚ್ ಆದವು.
ಹ್ಞೂ
ಒಂದು 10 ಗಂಟೆಗೇನೋ ನಾವು ಅದರೊಳಗಡೆ ಎಂಟ್ರಿ ಆದವು.
ಹ್ಞೂ
ಸಾಯಂಕಾಲ ಒಂದು 6 ಗಂಟೆ ಅಷ್ಟರಲ್ಲಿ ಏನೋ ದರ್ಶನ ಆಗಿದೆ, ಫುಲ್ ರಶ್.
ಹ್ಞೂ ಹ್ಞೂ
ಸೆಕೆಂಡ್ ಟೈಮ್ ಹೋದೋ ಒಂದು 4 to 5 ಅವರ್ಸಲ್ಲಿ ನಮಗೆ ದರ್ಶನ ಆಯಿತು.
ಹ್ಞೂ
ಥರ್ಡ್ ಟೈಮ್ ಹೋದೆ, ಒಂದು 2 ಅವರ್ಸಲ್ಲಿ ದರ್ಶನ ಆಯಿತು.
ಹ್ಞೂ
ಫೋರ್ತ್ ಟೈಮಲ್ಲಿ ಒಂದು ಭಯಂಕರ ಘಟನೆ ನಡೆಯಿತು.
ಹ್ಞೂ
ಹೋಗಿದ್ದೀವಿ, tirupati ಎಂಟ್ರಿ ಆಗಿದ್ದೀವಿ, ಫುಲ್ಲು ರಶ್ ಇದೆ ಆವಾಗ.
ಹ್ಞೂ
ಇನ್ನೇನು ಒಂದು 10 ಫೀಟ್ 15 ಫೀಟ್ ಇರ್ಬೋದು ಏನು ಮೂಲ ವಿಗ್ರಹಕ್ಕೆ ದೇವರಿಗೆ.
ದೇವ್ರಿಗೆ.
ಫುಲ್ ರಶ್ ಇದೆ. ಹಿಂದ್ಗಡೆ ತಳ್ಕೊಂಡು ಬರ್ತಾ ಇದ್ದಾರೆ ಪೊಲೀಸರೆಲ್ಲ, ಇಲ್ಲಿ ಎಳ್ದೆಳ್ದು ಎಳ್ದೆಳ್ದು ಬಿಡ್ತಾ ಇದ್ದಾರೆ.
ಹೌದು.
ನನ್ನ ಹಿಂದ್ಗಡೆ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ, ಒಂದು 3 ಜನ ಮಕ್ಕಳೇನೋ, ಅಪ್ಪನ ಹೆಗಲ ಮೇಲೆ ಒಂದು ಮಗು, ಕೈಯಲ್ಲಿ ಒಂದು ಮಗು, ಆ ಲೇಡಿ ಸೊಂಟದಲ್ಲಿ ಒಂದು ಮಗು. ಸೊ ನಾನು ಜಸ್ಟ್ ಹಿಂಗೆ ಒಂದು ಅದೇ ನಾನಂದ್ರೆ 10 ಫೀಟ್ ಇರ್ಬೋದು ಸರ್.
ಹ್ಞೂ
ಅಲ್ಲಿ ಹೋಗಿ ದರ್ಶನ ಮಾಡಿ ನಾವು ಟರ್ನ್ ಆಗಿ ಹೋಗ್ಬೇಕು, ಗೊತ್ತಲ್ಲ tirupatiಲಿ.
ಹ್ಞೂ
ಸೊ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಪಾಪ ಈ ಮಗು ನೋಡುತ್ತೆ, ನನಗೆ ಒಂಥರ ಕನಿಕರ, ಅವ್ರು ಅಷ್ಟೊಂದು ಇದು ಬರ್ತಾರೆ. ನಾನೇನು ಮಾಡಿದೆ, ದಾರಿ ಬಿಟ್ಟೆ. ನನ್ನ ಮುಂದ್ಗಡೆ ವೈಫ್ ಇದ್ದಾರೆ, ವೈಫು ನಾನು ಹಿಂಗೆ ಹೋಗ್ತಾ ಇದ್ದೀವಿ, ಇವ್ರನ್ನ ಏನು ಮಾಡಿದೆ, ನಾನು ಸೆಂಟ್ರಿಗೆ ಬಿಟ್ಬಿಟ್ಟೆ.
ಅವ್ರಿಗೆ. ಹ್ಞೂ ಹ್ಞೂ
ಬಿಟ್ಬಿಟ್ಟು ನಾನು ಹಿಂದೆ ನಿಂತ್ಕೊಂಡು ನಾನು ಇಣುಕಿ ಇಣುಕಿ ನೋಡ್ತಾ ಪ್ರೇ ಮಾಡ್ತಾಯಿದ್ದೆ. ಅವರು ಅಷ್ಟೇ ಕಾಣ್ತಾ ಇಲ್ಲ ಅಂತೇಳಿ ಫುಲ್ ರಶ್ ಅಲ್ವಾ, ಇಣುಕಿ ಇಣುಕಿ ನೋಡ್ತಾ ಇದ್ದಾರೆ. ಸೊ ಹೋಗಿ ನಾನು ದರ್ಶನ ಮುಗಿಸಿ ಹಿಂಗೆ ಬರ್ತಾ ಇದ್ದೀನಿ, ವೈಫ್ನ ಕಾಣ್ತಾ ಇಲ್ಲ, ಮಿಸ್ಸಿಂಗ್.
<laughs> ಮಿಸ್ ಆಗಿದ್ದಾರೆ.
ಶಾಕ್ ಆಗ್ಬಿಟ್ಟೆ ಸರ್ ನಾನು, ಏನಾಯಿತು ಅಂತ.
ಓಕೆ.
ಬಟ್ ಅವ್ರಿಗೆ ಭಾಷೆ ಗೊತ್ತಿಲ್ಲ, ನನಗೆ ಸ್ವಲ್ಪ ತೆಲುಗು ಸ್ವಲ್ಪ ಎಲ್ಲ ಬರುತ್ತೆ, ಹಾಂ ಆಂಧ್ರ ಅಲ್ವಾ.
ಕನ್ನಡ ಗೊತ್ತಿಲ್ಲ. ಹಾಂ, ತೆಲುಗು. ಹಾಂ. ಓಕೆ.
ಹೋಗಿ ನಿಂತ್ಕೊಂಡಿದ್ದೀನಿ, ನನಗೆ ನೋಡ್ತಾ ಇದ್ದೀನಿ, ಕಾಣ್ತಾ ಇಲ್ಲ. ಅಲ್ಲೆಲ್ಲ ಹುಡುಕದೆ ಕಾಣ್ತಾ ಇಲ್ಲ. ಒಂದು 2-3 ಮಿನಿಟ್ಸ್ ಕಳೆದ ಮೇಲೆ ಬ್ಯಾಕಿಂದಲೇ ಬರ್ತಾ ಇದ್ದಾರೆ.
ಹ್ಞೂ. ಎಲ್ಲೋಗಿದ್ರು?
ಸರ್? ಅದೇ ಶಾಕ್. ನಾನು ಆವಾಗ ನನಗೆ ಕೇಳಬೇಕು ಅಂತ ಏನೂ ಅನಿಸ್ಲಿಲ್ಲ.
ಹ್ಞೂ
ಏನೋ ಮೇ ಬಿ ನಮ್ಮ ಮೈಂಡ್ ಅದು ಬ್ಲಾಕ್ ಮಾಡಿದ್ದಾರೆ ಅಂತ ಕಾಣುತ್ತೆ. ಜರ್ನಿಲಿ ರಿಟರ್ನ್ ಬಸ್ ಹತ್ತಿ ಮನೆಗೆ ಬರ್ತಾ ಇರ್ಬೇಕಾದ್ರೆ ಅವಾಗ ನನಗೆ ನೆನಪಾಯಿತು, ಅಲ್ಲ ನಾನು ನೀ ಅಲ್ಲಿ ಕಾಣಲಿಲ್ಲಲ್ಲ, ಎಲ್ಲೋಗಿದ್ದೆ ನೀನು ಅಂತ.
ಹ್ಞೂ
ಅವಾಗ ಅದು ಇವಾಗ ಹೇಳಲ್ಲ, ಮನೇಲಿ ಹೇಳ್ತೀನಿ ಅಂತಂದರು.
ಹ್ಞೂ
ಸರಿ ಬಿಡು, ಏನೋ ಇರೋದಂತೇಳಿ ನಾನು ಹಂಗೆ ಇದೆ ಮನೆಗೆ ಹೋದೆ.
ಹ್ಞೂ
ಮನೆಗೆ ಹೋಗಿ ನೈಟ್ ಮಲಗೋತ್ತಿಗೆ ಅವರು ಸ್ಟೋರಿ ಹೇಳಿದ್ರು.
ಹ್ಞೂ
ಹಂಗೆ ಹೋಗ್ತಾ ಇರ್ಬೇಕಾದ್ರೆ ಎಲ್ಲರನ್ನ ಪೊಲೀಸ್ ಎಳ್ದಾಕ್ತಾ ಇದ್ದಾರಲ್ಲ, ಅದ್ರ ಪಕ್ಕದಲ್ಲಿ ಒಬ್ಬರು ಒಂದು 7 ಅಡಿ ಹೈಟ್,
ಹ್ಞೂ. 7 ಫೀಟ್.
ಮೇ ಬಿ ನೀವು ಅವ್ರು ಸಿಕ್ಕಿದಾಗ ವೈಫ್ ಇಂಟರ್ವ್ಯೂ ತೊಗೊಳ್ತೀರಾ ಅಂತ ಹೇಳಿದ್ರೆ ಅವ್ರ ಹತ್ರ ಕೇಳಿ ನೋಡಿ, ಕರೆಕ್ಟಾಗಿ ನೆನಪಿಲ್ಲ, ತುಂಬ ಟೈಮ್ ಆಯ್ತು ಅವರು ಈ ಸ್ಟೋರಿ ಹೇಳಿ.
ಹ್ಞೂ ಹ್ಞೂ
ತಲೆ ಎಲ್ಲ ಬೋಳಾಗಿದೆ, ಒಂದು 3 ನಾಮ ಇದೆ, ಮೂಗು ಉದ್ದ ಇದೆ, ಒಂದು ಏನು ವೈಟ್ ಕುರ್ತಾ, ಒಂದು ಲುಂಗಿ, ವೈಟ್ ಲುಂಗಿ ಹಾಕೊಂಡು ನಿಂತಿದ್ದಾರೆ.
ಹ್ಞೂ ಹ್ಞೂ
ಕಣ್ಣು ಭಾರಿ ಅಟ್ರಾಕ್ಷನ್ ಅಂತೆ.
ಹ್ಞೂ.
ಅವಾಗ ಇವರು ಯೋಚನೆ ಏನು, ಆ ಯಾವುದು ಇದು ತಿರುಪತಿದು ಏನು ಇನ್ಚಾರ್ಜ್ ಎಡ್ಡಿ ಇರಬೇಕು ಇವರು ಧರ್ಮಾಧಿಕಾರಿಗಳು, ಸೊ ಆ ರೀತಿ ಎಡ್ಡಿ ಇರಬೇಕು ಅಂತೇಳಿ ಇವ್ರಿಗೆ ನೋಡೋತ್ತಿಗೆ ಇಂಗ್ಲೀಷಲ್ಲಿ ಮಾತಾಡಿದ್ರಂತೆ.
ಓಕೆ. ಹಾಂ. ಓಕೆ. ಹಾಂ, ಇಂಗ್ಲೀಷಲ್ಲಿ.
I will give you 2 minutes time to watch ಅಂತ ಹೇಳ್ಬಿಟ್ಟು ಅಲ್ಲಿ ಪೊಲೀಸರೆಲ್ಲ ಟಚ್ ಮಾಡ್ತಾರೆ, ಬಾಕಿದವ್ರನ್ನೆಲ್ಲ ಎಳ್ದಾಗ್ತಾ ಇದ್ದಾರೆ.
ಹಾಂ. ಓಕೆ. ಹಾಂ.
ಇವರು ಕೈ ಹಿಡ್ಕೊಂಡು ಹಂಗೆ ಕರ್ಕೊಂಡೋಗಿ ಹತ್ರ ಕರ್ಕೊಂಡೋಗಿ ನೋಡ್ಕೊ ಅಂತ ಹೇಳಿದ್ರಂತೆ.
ಒಬ್ಬ
ಇವರು ಫುಲ್ ನೋಡಿ ದರ್ಶನ ಎಲ್ಲ ಮುಗಿಸಿ ಬಂದರು.
ಒಬ್ಬ. ಹಾಂ.
ಬಂದ್ಬಿಟ್ಟು ನನ್ನ ಹತ್ರ ಕೇಳೋದು, ಅವರು ಇನ್ಚಾರ್ಜ್ ಅವರು ಅಂತ. ಇವ್ರು ಗೊತ್ತಿಲ್ಲ, ನಾನು ನೋಡಿಲ್ಲ, ನನಗೆ ಕಾಣಲೇ ಇಲ್ಲ.
ನೀವು ನೋಡಿಲ್ಲ ಅವರನ್ನು? ಸೊ ಅವ್ರಿಗೆ ಮಾತ್ರ ಕಾಣಿಸಿದ್ದಾರೆ.
ಅಲ್ಲಿ ಯಾರಿಲ್ಲ, ಅಲ್ಲಿ ಆ ರೀತಿ ಯಾರು ನಿಂತ್ಕೊಳ್ತಾರೆ, ಯಾರು ಕರ್ಕೊಂಡೋಗಿ ಎಲ್ಲ ತೋರಿಸ್ತಾರೆ, ಇಲ್ಲ.
ಆಗಲ್ಲ.
ಅವಾಗ ನನಗೆ ಫ್ಲ್ಯಾಶ್ ಆಯಿತು, ಇದು ಸಂಗತಿ ಬೇರೆ ಅಂತ. ಅದಕ್ಕೆ ನಾನು ಹೇಳ್ದೆ, ಹೌದೌದು ಅವರು tirupati ದ ಇನ್ಚಾರ್ಜ್ ಅವರು ಅಂತ.
ಓಕೆ.
ಮತ್ತು ಅವ್ರಿಗೂ ಇದಾಯಿತು.
ಹಾಂ.
ಮತ್ತು ಅವ್ರಿಗೆ ಅದು ಪಕ್ಕಾ ಕನ್ಫರ್ಮ್ ಆಗಿದೆ ಹೆಂಗೆ ಅಂತ ಹೇಳಿದ್ರೆ, ಆನಂತರ ಅವರು ಆ ಕಡೆ ಕಡೆ ಎಲ್ಲ ಜರ್ನಿ ಮಾಡೋತ್ತಿಗೆ ಜೊತೇಲಿ ಒಬ್ಬರು ಬಂದು ಕೂತ್ಕೊಳ್ತಾಯಿದ್ರು, ಸೀಟ್ ಖಾಲಿ ಇದ್ದರೆ ಬಸ್ಸಲ್ಲಿ.
ಓಕೆ. ಬಸ್ಸಲ್ಲಿ. ಹಾಂ, ಬಸ್ಸಲ್ಲಿ.
ಅವಾಗೆಲ್ಲ ಕಾರ್ ಇರಲಿಲ್ಲ, ಬಸ್ಸಲ್ಲಿ ಓಡಾಡ್ತಿಗೆ ಸೀಟ್ ಖಾಲಿ ಇದ್ದರೆ ಒಂದು ಅವರು ಆವಾಗ ಮಲ್ಲೇಶ್ವರಮಲ್ಲಿ ವರ್ಕ್ ಮಾಡ್ತಾಯಿದ್ರು ಆ್ಯಕ್ಚುಲಿ.
ಹ್ಞೂ ಹ್ಞೂ.
ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಅಲ್ಲಿಂದ ಈ ಕಡೆ ಬರ್ತಾಯಿದ್ರು, ಜರ್ನಿ ಮಾಡ್ತಾಯಿದ್ರು.
ಓಕೆ ಓಕೆ.
ಸೊ ಆ ಟೈಮಲ್ಲಿ ಬಸ್ಸಲ್ಲಿ ಏನೋ ಸೀಟ್ ಖಾಲಿ ಇದೆ ಅಂತ ಹೇಳಿದ್ರೆ ಕೆಲವೊಮ್ಮೆ ಇವ್ರು ನಿದ್ದೆ ಮಾಡಿಬಿಡ್ತಾರೆ, ಟಯರ್ಡ್ ಆಗಿರುತ್ತಲ್ವಾ, ಮೆಜೆಸ್ಟಿಕ್ಕಿಂದ ಬಸ್ ಹತ್ತಿದ್ರೆ ಹೌದು ನಿದ್ದೆ ಮಾಡಿಬಿಡ್ತಾರೆ.
ಹ್ಞೂ. ಅಷ್ಟೇ, ಸೀಟ್ ಸಿಕ್ಕಿದ್ರೆ ನಿದ್ದೆ ಮಾಡಿಬಿಡ್ತಾರೆ ಆಲ್ಮೋಸ್ಟ್.
ಕರೆಕ್ಟ್ ಎಲೆಕ್ಟ್ರಾನಿಕ್ ಸಿಟಿ ತಲುಪೋತ್ತಿಗೆ ಇವ್ರನ್ನ ಯಾರೋ ಎಬ್ಬಿಸ್ಬಿಡ್ತಾರೆ, ಪಟ್ ಪಟ್ ಅಂತ ಎದ್ಬಿಟ್ಟು ಹಂಗೆ ಇಳಿದು ಬರ್ತಾಯಿದ್ರು ಒಂದು. ಎರಡನೇದು ಜೊತೆಗೆ ಬಂದು ಒಬ್ಬರು ವಯಸ್ಸಾದವರು, ಸೇಮ್ ಆ ನೋಸ್ ಮಾತ್ರ ಅವರಿಗೆ ನೆನಪಿದೆ, ಉದ್ದ ಮೂಗು.
ಹ್ಞೂ. ಉದ್ದ ಮೂಗು.
ಸೊ ಜೊತೇಲಿ ಕೂರ್ತಾಯಿದ್ರು, ಅವರು ಶಾಕ್ ಆಗ್ತಾರೆ, ಅಷ್ಟರಲ್ಲಿ ಕಾಣ್ತಾ ಇರಲಿಲ್ಲ.
ಅಯ್ಯೋ.
ಸೊ ಆ ರೀತಿ. ನಂತರ ಆ ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ಸ್ವಲ್ಪ ತುಂಬ ಭಯಪಟ್ಟಿದ್ದರು ಕೂಡ ಅವರು.
ಹ್ಞೂ, ಯಾರು ಇವರು, ಯಾರು ಇವರು ಅಂತ.
ಅದು ಒಂದು ಅಂದರೆ ಮನೇಲಿ ಅವರಿಗೆ ಜೊತೆಲಿ ಯಾರೋ ನಿಂತಂಗೆ ಆಗೋದು, ಆ ಮೈಂಡಲ್ಲಿ ಇದೇ ಆಗ್ಬಿಡ್ತು.
ಹ್ಞೂ
ಮತ್ತು ನಾನು ಹೇಳಿ ಹೇಳಿ ಮತ್ತೆ ಸ್ವಲ್ಪ ಟೆಂಪಲ್ ಅದು ಇದೆಲ್ಲ ಹೋಗಿ ಅದು ಕ್ಲಿಯರ್ ಆಯ್ತು ಅದು.
ಹ್ಞೂ.
ಸೊ ಆ ರೀತಿ ಆಗುತ್ತೆ.
ಸೊ ಇದೊಂದು ಅನುಭವ ತಿರುಪತಿಯಲ್ಲಾಗಿದೆ.
tirupati ಆಗಿದ್ದು. ನಂತರ ಅದೇ ಇನ್ನೊಂದಿದೆ ಅವ್ರದ್ದು ಭಯಂಕರ ಅನುಭವ ಇದೆ.
ಸೊ ಬೇರೆ ಯಾವುದಾದ್ರೂ ಅನುಭವಗಳು ಈ ಥರ? ಹಾಂ.
ಸೊ ಅದೇ ಮಲ್ಲೇಶ್ವರಮಲ್ಲಿ ಆವಾಗ ಮ್ಯಾರೇಜ್ ಆಗಿರಲಿಲ್ಲ.
ಹ್ಞೂ.
ನಾನು ಸ್ಟಾರ್ಟಿಂಗಲ್ಲೇ ನಾನು ಹೇಳ್ದೆ ಅಲ್ವಾ, ಇವ್ರನ್ನ ಫ್ರೆಂಡಾಗಿ ನಾನು tirupati ಕರ್ಕೊಂಡೋಗಿದ್ದಿದ್ದು ಸ್ಟಾರ್ಟಿಂಗಲ್ಲಿ.
ಓಕೆ. ಹಾಂ.
ಸೊ ಅದು ತುಂಬ ಸ್ಟೋರಿ ಇದೆ, ಅದು ಬಿಡಿ, ತುಂಬ ಪರ್ಸ್ನಲ್ ಅಲ್ವಾ, ಅದು ಬೇಡ ಬಿಡಿ, ಮುಂದೊಂದು ದಿನ ಯಾವತ್ತಾದ್ರೂ ಶೇರ್ ಮಾಡೋಣ.
ಓಕೆ. ಹ್ಞೂ.
ಯಾಕಂದರೆ ಅವರ ಅಪ್ಪ ಅಮ್ಮ ಇದು ನೋಡ್ಬೋದು, ಯಾರು ಹೇಳ್ಬೋದು, ಸೊ ಅವ್ರಿಗೆ ಅದು ನೋವಾಗ್ಬೋದು, ಅದು ಬೇಡ.
ಬೇಡ. ಹ್ಞೂ.
ಅದೇ tirupati ಹೋಗಿ ಕರ್ಕೊಂಡೋಗಿ ಫಸ್ಟ್ ಟೈಮ್ ಏನೋ ಕರ್ಕೊಂಡೋಗಿ ಬಂದಿದ್ದೆ.
ಹ್ಞೂ.
ಮಲ್ಲೇಶ್ವರಮಲ್ಲಿ PGಲಿದ್ದರು, 1 ಇಯರ್ ಅವ್ರು PGಲಿದ್ದರು. ಸೊ ಮಣಿಪಾಲ್ ಹಾಸ್ಪಿಟಲಲ್ಲಿ ಅವರು ವರ್ಕ್ ಮಾಡ್ತಾಯಿದ್ರು. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಶಿಫ್ಟ್ಗಳು ಚೇಂಜ್ ಆಗ್ತಾ ಇರ್ತಾರೆ ಹಾಸ್ಪಿಟಲಲ್ಲಿ.
ಹೌದು.
ಸೊ ಆ್ಯಕ್ಚುಲಿ ಡೇ ಶಿಫ್ಟೇ ಇರೋದು, ಆದರೂ ಕೂಡ ಏನು morning shift, evening shift, afternoon ಇರುತ್ತಲ್ಲ ಸೆಕೆಂಡ್ ಶಿಫ್ಟ್.
ಹ್ಞೂ ಹ್ಞೂ
ಸೊ ಕೆಲವೊಮ್ಮೆ ಸೆಕೆಂಡ್ ಶಿಫ್ಟಲ್ಲಿ ಏನಾಗುತ್ತೆ ಅಂತಂದರೆ 2 o'clock ಅಥವಾ 1 o'clock ಹೋದರೆ ನೈಟ್ 9 o'clock ಅಂತ ಏನೋ ಡ್ಯೂಟಿ ಇರುತ್ತೆ. ಸೊ ಅಲ್ಲಿ ಆ ಏರಿಯಾದಲ್ಲಿ ತುಂಬ ಕತ್ತಲಿದೆ. ಇಲ್ಲಿ ಅಂತ ಹೇಳಿದ್ರೆ ನಮ್ಮ ಸಾಯಿಬಾಬಾ ಮಂದಿರ ಇದೆ ಅಲ್ವಾ ಸರ್ ಮಲ್ಲೇಶ್ವರಂ, ಅದರ ಆಪೋಸಿಟ್ ಸೈಡಿಗೆ ಬರುತ್ತೆ.
ಹ್ಞೂ ಹ್ಞೂ
ಆ ಗಲ್ಲಿಯಲ್ಲಿ ಲೈಟೇ ಇಲ್ಲ, ಇವಾಗಿದೆ ಅಂತ ಗೊತ್ತಿಲ್ಲ. ಸೊ ಇದೊಂದು 5-6 ವರ್ಷ, 7 years ಬ್ಯಾಕದು ಸ್ಟೋರಿ ಏನೋ.
ಹ್ಞೂ
ಸೊ ನೈಟ್ ಇವರು ಡ್ಯೂಟಿ ಮುಗಿಸಿ ಬರ್ಬೇಕಾದ್ರೆ ಒಬ್ಬರೇ ಬರಬೇಕು, ಹೆಣ್ಮಕ್ಳು ಬೇರೆ, ತುಂಬ ಭಯ ಪಡ್ತಾಯಿದ್ರು. ಇವರು ಆ ಕ್ಲಿನಿಕ್ನಿಂದ ಆ ಹಾಸ್ಪಿಟಲಿಂದ ಇಳಿದು ಸ್ವಲ್ಪ ಮುಂದೆ ಬಂದರೆ ಸಾಕು, ಒಂದು ನಾಯಿ ಇವ್ರನ್ನ ಫಾಲೋ ಮಾಡ್ತಾಯಿತ್ತು.
ಹ್ಞೂ.
ಇವರು ನಾಯ್ದು ಭಯ, ಈ ಕಡೆ ಜನಗದು ಭಯ, ಈ ಕಡೆ ನಾಯ್ದು ಭಯ.
ಏನೋ. ಓಕೆ.
ಸೊ ಕಲ್ಲು ತೆಗೆದು ಎಸೆಯೋದು ಇದೆಲ್ಲ ಮಾಡ್ತಾಯಿದ್ರು, ಅದು ಹೋಗ್ತಾ ಇರಲಿಲ್ಲ. ಸುಮ್ಮನೆ ಹೋಗೋಂಗೆ ಮಾಡ್ಬಿಟ್ಟು ಮತ್ತೆ ರಿಟರ್ನ್ ಬರ್ತಾಯಿತ್ತು.
ಹ್ಞೂ.
ಮತ್ತೆ ಇರಲಿ ಒಂದು ಪ್ರೊಟೆಕ್ಷನ್ಗೆ ಅಂತ ಹೇಳ್ಬಿಟ್ಟು ಇವರು ಮೈಂಡಲ್ಲಿ ಯಾರಾದರೂ ಏನೋ ಅಟ್ಯಾಕ್ ಏನಾದರೂ ಮಾಡಿದ್ರು ಕೂಡ ಒಂದು ನಾಯಿ ಗೊತ್ತಾಗುತ್ತಲ್ವ, ಅದು ಏನಾದರೂ ನಡೆದ್ರೆ ಅದೇ.
ಹಾಂ. ನಾಯಿ ಓಕೆ, ಸೆನ್ಸಿಟಿವ್ ಜಾಸ್ತಿ, ಸೆನ್ಸ್ ಜಾಸ್ತಿ ಇರುತ್ತೆ.
ಹೌದೌದು. ಸೊ ಹಂಗಾಗಿ ಇವ್ರು ಏನು ಮಾಡಿದ್ರು, ಒಂದಿನ ಅದು ಹಂಗೆ ಬಂತು. ಇವ್ರು PG ಅಲ್ಲಿಂದ 1 ಕಿಲೋಮೀಟ್ರ್ ಏನೋ ಇದೆ PGಗೆ.
ಹ್ಞೂ ಹ್ಞೂ.
ಇವ್ರು ಬಂದು PG ಒಂದು 6th floor ಏನೋ ಇತ್ತು, ಆ 6th ಫ್ಲೋರ್ಗೆ ಹೋಗಿ ಅಲ್ಲಿಂದ ನೋಡೋತ್ತಿಗೆ ನಾಯಿ ಕೆಳಗಡೆ ನಿಲ್ತಾಯಿತ್ತು, ಅದು ಹಿಂಗೆ ನೋಡ್ತಾ ಇತ್ತಂತೆ.
ಅಂದರೆ ಇವ್ರನ್ನ ಫಾಲೋ ಮಾಡಿರೋದು ಇವ್ರಿಗೆ ಪ್ರೊಟೆಕ್ಷನ್ಗೆ.
ಫಾಲೋ ಮಾಡಿ ಬಂದು ಬಂದು ಅದು ಹಂಗೆ ನೋಡ್ತಾ ಇತ್ತು. ನಂತರ ಇವ್ರು ಒಳಗಡೆ ಹೋದ್ಮೇಲೆ ಅದು ರಿಟರ್ನ್ ಹೋಗ್ತಾಯಿತ್ತು. ಫಸ್ಟ್ ಡೇ ಹಂಗಾಯ್ತು ಇವ್ರಿಗೆ, ಏನೋ ಸಮ್ ಟೈಮ್ ಏನೋ ಹಂಗೆ ಆಗಿದೆ ಅಷ್ಟೇ, ಅವರು ನಂಬಲಿಲ್ಲ. ಸೆಕೆಂಡ್ ಟೈಮು ಮತ್ತೇನು ಅವರು ನೈಟ್ ಡ್ಯೂಟಿ ಅದು ಸೆಕೆಂಡ್ ಶಿಫ್ಟ್ ಯಾವಾಗಿದೆ ಆ ನಾಯಿ ಬರುತ್ತೆ. ಥರ್ಡ್ ಟೈಮು, ಫೋರ್ತ್ ಟೈಮ್ ಮತ್ತೆ ರೆಗ್ಯುಲರಾಗಿ ಬರ್ತಾ ಆವಾಗ ಇವ್ರಿಗೆ ಗೊತ್ತಾಯಿತು ಏನೋ ಸಮಥಿಂಗ್ ಇದೆ ಅಂತ.
ರೆಗ್ಯುಲರ್. ಓಕೆ.
ಸೊ ಬಂದು ಆ PG ಗಂಟ ಡ್ರಾಪ್ ಮಾಡಿ ಅದು ಮತ್ತೆ ಎಲ್ಲಿ ಹೋಗ್ತಿತ್ತು ಅಂತ ಗೊತ್ತಿಲ್ಲ. ಸೊ ಆ ರೀತಿ ಅದೊಂದು
ಸೊ ಯಾವುದೋ ಒಂದು ಅಂದರೆ ಎಲ್ಲೂ ತೊಂದರೆಗಳಾಗಬಾರ್ದು ಅಂತ ಯಾವುದೋ ಒಂದು ಶಕ್ತಿ ಪ್ರೊಟೆಕ್ಷನ್ ಕೊಟ್ಟೈತೆ ಅನ್ನೋ ಥರ ಒಳ್ಳೆ ಅನುಭವ.
ಹೌದು ನೋಡಿ, ಅಲ್ಲಿ daiva darshana ಅಲ್ಲಿ ಡೈರೆಕ್ಟಾಗಿ ಆಗಿದೆ, ಇನ್ನು ಅದಕ್ಕಿಂತ ಇನ್ನು
ಸೊ ಈ ಥರದ್ದು ಘಟನೆಗಳು ಆಗಿದ್ದಾವೆ,
ಸೊ ನಂಬಲಿಕ್ಕೆ ಆಗಲ್ಲ ಸರ್. ಆ ಮನುಷ್ಯನ ತುಂಬ ಏನು ತುಂಬ ಜನಕ್ಕೆ ಇಂಥದ್ದೆಲ್ಲ ಆಗಿರುತ್ತೆ, ಬಟ್ ಯಾರು ಹೇಳ್ಕೊಳ್ಳಲ್ಲ ಅಷ್ಟೇ.
ಹೇಳ್ಕೊಳ್ಳೋದಿಲ್ಲ. ಹ್ಞೂ ಹ್ಞೂ.
ಸೊ ಎಲ್ಲೋ ಅಪರೂಪಕ್ಕೆ ನಮ್ಮಂಥವ್ರು ಬಂದು ಹಿಂಗೆ ಹೇಳ್ಕೊಳ್ತೀವಿ ಅಷ್ಟೇ.
ಸೊ ನೀವು ಹೇಳಿದ್ರಿ ಆಗಲೇ ಲಾಸ್ಟ್ ಎಪಿಸೋಡುಗಳಲ್ಲಿ ಸೂರ್ಯನಲ್ಲಿ ಅಲ್ಲೂ ಕೂಡ ಬೇರೆ ಥರದ್ದೊಂದು ಪ್ರಪಂಚ ಐತೆ, ಪ್ರಕೃತಿ ಅಂತ.
ಪ್ರಕೃತಿ ಹೌದು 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 ಹೌದು.
ಈ ಥರ ಬೇರೆ ಈಗ ನೀವು 18 ಡೈಮೆನ್ಷನ್ ಹೇಳಿದ್ರಿ, 14 ಅಲ್ಲ?
14.
14 ಡೈಮೆನ್ಷನ್ನಲ್ಲೂ ಕೂಡ ಒಂದೊಂದು ಲೋಕಗಳು ಒಂದೊಂದು ಡೈಮೆನ್ಷನ್ನು. ಹಾಂ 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 ಹಾಂ.
ನಾವೀಗ ಥರ್ಡ್ ಡೈಮೆನ್ಷನ್ಲಿದ್ದೀವಿ.
ಸೊ
ಇನ್ನೂ ಏನು 13 ಡೈಮೆನ್ಷನ್ ಇನ್ನೂ ಇದೆ
ಮೇಲೆನಾ ಕೆಳಗಡೆನಾ?
ಸರ್. ಆ್ಯಕ್ಚುಲಿ ನಾವು ಈಗ ನೋಡಿ ಅತ್ತಳ ವಿತ್ತಳ ಸುತ್ತಳ ತಳ ತಳ ಮಹಾತಳ ರಸತಳ ಪಾತಾಳ ಹಿಂಗೆಲ್ಲ ಹೇಳ್ತಾ ಇರ್ತೀವಿ. ಮೇಲ್ಗಡೆ ಬ್ರಹ್ಮಲೋಕ, ಆ ಲೋಕ, ಈ ಲೋಕ. ಸೊ ಇದು ಏನು ಸ್ಟೆಪ್ ಬೈ ಸ್ಟೆಪ್ ಹಿಂಗೆಲ್ಲ ಇಲ್ಲ ಸರ್, ಇದು ಎಲ್ಲ ಹಿಂಗೆ ಇರೋದು, ಎಲ್ಲ ಹಿಂಗೆ ಇರೋದು.
ಹಾಂ, ಹ್ಞೂ,
ಬಟ್ ನಮಗೆ ಕಾಣಿಸಲ್ಲ ಅಷ್ಟೇ. ಸೊ ನಾವೀಗ ಒಂದು ಡೈಮೆನ್ಷನ್ ಇದ್ದೀವಿ, ಸ್ವಲ್ಪ ಹಿಂಗೆ ಮಿಸ್ ಆದರೂ ಕೂಡ ಈ ಡೈಮೆನ್ಷನ್ ಚೇಂಜ್ ಆಗಿ ಬೇರೆ ಡೈಮೆನ್ಷನ್ ಇಲ್ಲಿ ಬರುತ್ತೆ.
ಕಾಣಿಸ್ತಾ ಇಲ್ಲ.
ಬಟ್ ಇದೇ ಭೂಮಿಯಲ್ಲಿ ಇದೆ, ನಮಗೆ ಗೊತ್ತಿಲ್ಲ.
ಬಟ್ ಅದು ಇದೇ ಭೂಮಿನಲ್ಲೇ ಇರ್ತೀವಿ.
ಸೊ ಅದೇ ಕಂಪ್ಲೀಟ್ ಚೇಂಜ್.
ಹಾಂ, ಬಟ್ ಇದು ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ ಆಮೇಲೆ.
ಒಬ್ಬರು ಯೋಗಿ ಮುಮ್ತಾಜ್ ಅಲಿ ಖಾನ್ ಅಂತ, ಅವರು ಶ್ರೀಎಂ ಅಂತ ಶಾರ್ಟಾಗಿ ಕರೀತಾರೆ.
ಹ್ಞೂ
ಅವರು ಬೇಸಿಕಲಿ ಕೇರಳ ಮಹಾವತಾರ್ ಬಾಬಾಜಿದು ಶಿಷ್ಯ ಅವರು.
ಹ್ಞೂ.
ಸೊ ಅವರು ಒಂದು ಇಂಟರ್ವ್ಯೂಲ್ಲಿ ಇದೇ ಥರ ಹೇಳಿದ್ರು, ನಾವು ಹಿಂಗೆ ಮಾತಾಡ್ತಿದ್ದೀವಲ್ಲ, ಇಲ್ಲಿ ಬೇರೆ ಗ್ರಹದ ಬೇರೆ ಜೀವಿಗಳು ಓಡಾಡ್ತಾ ಇದೆ, ನಮಗೆ ಅವ್ರಿಗೆ ಟಚ್ ಇಲ್ಲ ಅಂತ. ಸೊ ಏನು ಹೇಳ್ತೀರ ಅದಕ್ಕೆ
ತುಂಬ ಇದು
ಸರ್? ನಾನು ಈಗ ನಾವಿವಾಗ ಏನೋ ಸ್ವಲ್ಪ ಆಸ್ತಿ ಎಲ್ಲ ತೊಗೊಂಡಿದ್ದೀವಿ, ಇಲ್ಲಿ ಮನೆ ಎಲ್ಲ ಕಟ್ಟಿದ್ದೀವಿ, ಫುಲ್ ಕಾಂಪೌಂಡ್ ಹಾಕಿದ್ದೀವಿ, ನಮ್ಮದೇ ಸಾಮ್ರಾಜ್ಯ.
ಹೌದು,
ಬಟ್ ಅಲ್ಲಿ ಬೇರೆಯವ್ರು ಇರ್ತಾರೆ, ಅವ್ರ ಮನೆ ಇದೆ, ಅವ್ರ ಸಾಮ್ರಾಜ್ಯ ಇದೆ. ಸೊ ನಮ್ಗೆ ಗೊತ್ತಿಲ್ಲ ಇದು. ಅದೇ ಹೇಳೋದು, ಇದೆಲ್ಲ ಒಂದು ಮಾಯೆ ಸರ್. ಅದು ಭಗವಾನ್ ಶ್ರೀಕೃಷ್ಣಂದು ಇದರಲ್ಲಿ ಇದೆ ಅಲ್ವಾ?
ಮಾಯೆ. ಸೊ ಈಗ ಅನ್ಯ ಗ್ರಹಗಳು ನೀವು ಹೇಳಿದ್ರಿ ಏಲಿಯನ್ಸ್ ಬಗ್ಗೆ ಎಲ್ಲ.
ಹೌದೌದು, ಏಲಿಯನ್ಸ್ದು ಒಂದು ವಿಷನ್ ಸಿಕ್ತು ನನಗೆ.
ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣವಾ?
ಖಂಡಿತ ಖಂಡಿತ ಮಾತಾಡೋಣ.
ಸೊ ವೀಕ್ಷಕರೇ,
ಅದೇ ರೀತಿ ಬೇಕಾದ್ರೆ ನಮ್ಮ ಶ್ರೀಯಮ್ ಅವ್ರ ಬಗ್ಗೆ ಒಂದು ಸ್ಟೋರಿ ಸಖತ್ತಾಗಿದೆ. ಭಾರತದ ಅತ್ಯದ್ಭುತ, ಅದ್ಭುತ ಅಲ್ಲ, ಅತ್ಯದ್ಭುತ ಯೋಗಿ. ಸೊ ಅವರು ಬೇರೆ ಬೇರೆ ಲೋಕಗಳಿಗೆಲ್ಲ ಹೋಗಿದ್ದಾರೆ, ಅವ್ರಿಗೂ ದೈವ ದರ್ಶನಗಳೆಲ್ಲ ಆಗಿದೆ.
ಹ್ಞೂ ಹ್ಞೂ. ಸೊ ಅವರ ಅನುಭವಗಳನ್ನ ತಗೊಳ್ಳೋಣ.
ಜೀಸಸ್ನೆಲ್ಲ ಅದನ್ನು ಬೇಕಾದ್ರೆ ನಾವು ಡಿಸ್ಕಸ್ ಮಾಡೋಣ. ನಂತರ ನಾಗಲೋಕದಿಂದ ಬಂದ ನಾಗದ ಜೊತೆ ಕಮ್ಯುನಿಕೇಷನ್ ಅದೆಲ್ಲ ಭಾರಿ ಇದೆ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಸೊ ಎಂಜಾಯ್ ಮಾಡೋಣ.
ಸೂಪರ್, ಒಳ್ಳೆ ಒಳ್ಳೆ ಇಂಟ್ರೆಸ್ಟ್ ಇರೋ ವಿಚಾರಗಳು.
ಟ್ರಾವೆಲ್ ಸಖತ್ತಾಗಿದೆ.
ಸೊ ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.